ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. ಇವತ್ತು ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಒಂದು ಬಿಗ್ ನ್ಯೂಸ್ ಇದೆ. ಈ ಒಂದು ಅಪ್ಡೇಟ್ಸ್ ಕೇಳಿದ ತಕ್ಷಣ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮ್ಗೇನು ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಎಸ್, ಸುದೀಪ್ ಅವರ ಬಿಲ್ಲಾರಂಗ ಭಾಷಾ ಸಿನಿಮಾದ ಮೊದಲ ಶೆಡ್ಯೂಲ್ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನೇನು ಎರಡನೇ ಶೆಡ್ಯೂಲ್ ಕೂಡ ಸದ್ಯದಲ್ಲೇ ಶುರುವಾಗಲಿದೆ. ಸೆಟ್ ವರ್ಕ್ ನಡೀತಾ ಇರೋದ್ರಿಂದ ಶೂಟಿಂಗ್ಗೆ ಸ್ವಲ್ಪ ಬ್ರೇಕ್ ತಗೊಂಡಿದ್ದಾರೆ ಅನೂಪ್ ಭಂಡಾರಿ ಅಂಡ್ ಟೀಮ್. ಸುದೀಪ್ ಅವರ ಲುಕ್, ಮ್ಯಾನರಿಸಮ್ ಸಖತ್ತಾಗಿದೆ ಅಂತೆ. ಸಮುರಾಯ್ ಫೀಲ್ ಕೊಡ್ತು ಅಂದಿದ್ದಾರೆ ಚಕ್ರವರ್ತಿ ಚಂದ್ರಚೂಡ್ ಅವರು. ಅಷ್ಟೇ ಅಲ್ಲ, BRB ಜೊತೆಗೆ ಮತ್ತೊಂದು ಸಿನಿಮಾ ಕೂಡ ಶುರು ಮಾಡ್ತಾರೆ ಸುದೀಪ್ ಅವರು. BRB ಬೆನ್ನಲ್ಲೇ ಮ್ಯಾಕ್ಸ್ 2 ಸಿನಿಮಾ ಕೂಡ ತಯಾರಾಗಲಿದೆ. ನಿಮಗೆ ಗೊತ್ತೇ ಇದೆ, ಮ್ಯಾಕ್ಸ್ ಸಿನಿಮಾ ತುಂಬಾ ದೊಡ್ಡ ಸಕ್ಸಸ್ ಕಂಡು ಡೆಬ್ಯೂ ಡೈರೆಕ್ಟರ್ ವಿಜಯ ಕಾರ್ತಿಕೇಯ ಅವರಿಗೆ ಒಂದೊಳ್ಳೆ ಹೆಸರು ತಂದುಕೊಡ್ತು. ಹಾಗಾಗಿ ಈ ಸಿನಿಮಾದ ಸೆಕೆಂಡ್ ಪಾರ್ಟ್ ಕತೆ ಕೂಡ ರೆಡಿಯಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸೆಟ್ಟೇರಲಿದೆ Max 2 cinema. Most probably Vijay Karthikeya ಅವರೇ ಈ ಸಿನಿಮಾ ನಿರ್ದೇಶನ ಮಾಡ್ತಾರೆ ಅಂತ ಸುದ್ದಿ. ಆದರೆ ತೆಲುಗು ಡೈರೆಕ್ಟರ್ ಮಾತು ಕೂಡ ಕೇಳಿ ಬರ್ತಿದೆ. ಒಟ್ನಲ್ಲಿ ಕಿಚ್ಚ ಫ್ಯಾನ್ಸ್ಗೆ ಡಬಲ್ ಧಮಾಕ ರೆಡಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಎಸ್, ಇದಿಷ್ಟು ಇವತ್ತಿನ ಟಾಪಿಕ್. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ವೆಯ್ಟ್ ಮಾಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಮಾಡಿ.